ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BB News Kannada. ನಾನು ನಿಮ್ಮ ಪ್ರೀತಿಯ ತೃಪ್ತಿ ಬಸವರಾಜ್. ಮೈಸೂರು ಎಂದರೆ ಕೇವಲ ಒಂದು ನಗರವಲ್ಲ, ಇದು ಸಂಸ್ಕೃತಿ, ಪರಂಪರೆ ಮತ್ತು ನಾಡಿನ ಆತ್ಮದ ಪ್ರತಿಬಿಂಬ. ಪ್ರತಿ ಬೀದಿಯಲ್ಲೂ ಇತಿಹಾಸದ ವಾಸನೆ ಇದೆ. ಪ್ರತಿ ಕಟ್ಟಡದಲ್ಲೂ ಒಂದು ಪುರಾತನ ಕತೆ ಮೌನವಾಗಿ ನಿಂತಿದೆ. ಮೈಸೂರು ವಂಶದ ಇತಿಹಾಸವು ಸೌಂದರ್ಯ ಮತ್ತು ದಾನಶೀಲತೆಯ ಸುಂದರ ಸಂಗಮ. ಜನರಿಗಾಗಿ ಬಾಳಿದ ರಾಜರು, ಪ್ರಗತಿಗೆ ದಾರಿ ತೆರೆದ ಆಡಳಿತ. ಇದು ಕೇವಲ ಅಧಿಕಾರದ ಕಥೆಯಲ್ಲ, ಇದು ಮಾನವೀಯತೆಯ ಪಾಠ.
ನಮ್ಮ ಮೈಸೂರು ಸಾಮ್ರಾಜ್ಯವು ಕೇವಲ ಕಟ್ಟಡಗಳು, ಅರಮನೆಗಳು ಅಥವಾ ಚಿನ್ನದ ತೋರಣಗಳಲ್ಲ. ಇದು ಜನರ ಹೃದಯಗಳಲ್ಲಿ ಬದುಕಿರುವ ಒಂದು ಇತಿಹಾಸ. ನಾವು ನೋಡುವ ಪ್ರತಿಯೊಂದಕ್ಕೂ ಒಂದು ಇತಿಹಾಸ ಇದೆ. ನಾವು ಮಾಡುವ ಪ್ರತಿಯೊಂದು ಕಾರ್ಯಕ್ಕೂ ಒಂದು ಮೂಲ ಕಾರಣ ಇದೆ. ಅದೇ ರೀತಿಯಾಗಿ ಮೈಸೂರಿಗೂ ಸಹ ಇದೆಲ್ಲ ನಂಟಿದೆ. ಇದೆಲ್ಲ ಜೊತೆಗಿರುವ ನಮ್ಮ ಮೈಸೂರು ಒಂದು ಹೆಮ್ಮೆ, ಅದ್ಭುತ ಮತ್ತು ಅಪ್ರತಿಮ ನಗರ. ಉದಾಹರಣೆಗೆ ನಾವೆಲ್ಲರೂ ಕಣ್ಣು ನವಿರೇಳಿಸಿ ನೋಡೋ ಜಂಬೂ ಸವಾರಿ. ಅದು ಕೇವಲ ಉತ್ಸವವಲ್ಲ, ಅದೊಂದು ವಿಜಯ ಯಾತ್ರೆ. ಧರ್ಮ, ಧೈರ್ಯ ಮತ್ತು ದಯೆಯ ವಿಜಯದ ಪ್ರತೀಕವೇ ಜಂಬೂ ಸವಾರಿ.
ಮೈಸೂರು ದಸರಾ ಬಗ್ಗೆ ಮತ್ತೆ ಭಾರತದ ಇತಿಹಾಸದಲ್ಲಿ ಇದು ಮೈಸೂರು ಇವತ್ತು ಪ್ರಸ್ತುತ ಮೈಸೂರಿನಲ್ಲಿ ಇದು ನಡೀತಾ ಇದೆ ಅಂತ ಒಂದ್ ಸ್ವಲ್ಪ ವಿವರಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಪ್ರಥಮವಾಗಿ ಏನು ಸಮುದ್ರ ಮಂಥನ ಇದೆ, ಅದು the churning of the ocean ಅಂತ ನಾವೇನು ಉಲ್ಲೇಖ ಮಾಡ್ತೀವಿ, ಅದನ್ನು ಕೂಡ ಈ ಸಮಯದಲ್ಲಿ ಆಗಿದ್ದು, ಮತ್ತೆ ಅಲ್ಲಿ ಏನು ದುಷ್ಟ ಶಕ್ತಿಗಳಿತ್ತು ಅದ್ರ ಮೇಲೆ ವಿಜೇತರಾಗಿರ್ತಕ್ಕಂಥದ್ದು ಈ ಸಮಯದಲ್ಲೇ ಆಗಿತ್ತು. ಜೊತೆಗೆ ಋಗ್ವೇದದಲ್ಲಿ ಇಂದ್ರನು ಕೂಡ ವೃತ್ತಾಸುರ ಮೇಲೆ ವಿಜೇತರಾಗಿರೋದು ಇದೇ ಸಮಯ ಅಂತಾನು ಕೂಡ ಅವರು ಹೇಳ್ತಾರೆ. ನಮ್ಮ ದೇವಿ ಮಹಾತ್ಮೆ ಅದು ನಮ್ಮ ಕಾಳಿಕಾ ಪುರಾಣದಲ್ಲಿದೆ. ಅದರಲ್ಲಿ ಮಹಿಷಾಸುರ ಮರ್ದಿನಿ ತಾಯಿ ಚಾಮುಂಡೇಶ್ವರಿ ಶಕ್ತಿ ಮಹಿಷಾಸುರ ಮೇಲೆ ವಿಜೇತರಾಗಿದ್ದು ಮಹಿಷಾಸುರವನ್ನು ಸಂಹಾರ ಮಾಡಿರೋದು ಇದೇ ಸಮಯ. ಅಂತ್ಯದಲ್ಲಿ ಎಲ್ಲ ದುಷ್ಟ ಶಕ್ತಿಗಳು, ಸಹಜವಾಗಿ ಸಮಾಜದಲ್ಲಿರುವಂತದ್ದು ಎಲ್ಲ ದುಷ್ಟ ಪ್ರಭಾವಗಳು, ನಮ್ಮಲ್ಲೇ ಇರುವಂತದ್ದು, ನಮ್ಮ ಮನಸ್ಸಿನಲ್ಲಿ ಹೃದಯದಲ್ಲೇ ಇರುವಂತದ್ದು ಎಲ್ಲ ದುಷ್ಟ ಆಲೋಚನೆಗಳು, ಅದ್ರ ಮೇಲೆ ನಾವು ವಿಜೇತರಾಗಬೇಕಾಗಿರುವಂತದ್ದು ಇದು ಸಾಂಕೇತಿಕವಾಗಿ ಈ ಒಂದು ಆಚರಣೆಯನ್ನು ನಾವು ಅಬ್ಸರ್ವ್ ಮಾಡೋದು. ಅರ್ಥ ಇರೋದು ಅದರ ಹೆಸರಿನಲ್ಲಿ. ನವರಾತ್ರಿ ಅಂದ್ರೆ ನೈನ್ ನೈಟ್ಸ್, ಒಂಬತ್ತು ರಾತ್ರಿಯ ಒಂದು ಆಚರಣೆ, ಒಂಬತ್ತು ರಾತ್ರಿಯ ಒಂದು ವಿಧಿಗಳು ಮಾಡ್ಬೇಕಾಗಿದೆ. ದಸರಾ ಅಂದ್ರೆ ಹತ್ತನೇ ದಿನದ ಆಹಾರ, ದೊಡ್ಡ ಫೀಸ್ಟ್. ದಸರಾ ಇರದೆ ಎಲ್ಲ ದುಷ್ಟ ಶಕ್ತಿಗಳನ್ನು ದೂರ ಮಾಡೋದಕ್ಕೆ ಬಹುಶಃ ಈ ಎಲ್ಲ ನಡೀತಾ ಇರುವಂತದ್ದು ಏನು ಕೆಲವು ಬೆಳವಣಿಗೆಗಳನ್ನು ಅದು ಈ ದಸರಾ ಒಂದು ಮುಗಿಯೋ ಸಮಯದಲ್ಲಿ ಎಲ್ಲ ದೂರ ಆಗಿರುತ್ತೆ ಅಂತ ನಾವು ಭಾವಿಸ್ತೀವಿ.
ಹಾಗೆಯೇ ಕನ್ನಡ ಭಾಷೆಗೆ ಎರಡು ಸಾವಿರ ವರ್ಷಗಳ ಶ್ರೀಮಂತ ಇತಿಹಾಸವಿದೆ. ಆ ಭಾಷೆಯಲ್ಲೇ ಈ ರಾಜ್ಯದ ಜೀವವಿದೆ, ಜನರ ಉಸಿರಿದೆ. ರಾಜವಂಶಗಳ ವಿಲೀನದಿಂದ ಹುಟ್ಟಿದ ನಮ್ಮ ಕರ್ನಾಟಕ ಇದು ಕೇವಲ ರಾಜಕೀಯದ ಏಕೀಕರಣ ಅಲ್ಲ, ಇದು ಒಂದು ಮನಸ್ಸಿನ ಒಗ್ಗಟ್ಟು, ಸಂಸ್ಕೃತಿಯ ಸೇತುವೆ ಆಯಿತು.
ಸ್ವಾತಂತ್ರ್ಯ ಬಂತು ನಂತರನೂ ಕೂಡ ಸರ್ಕಾರ ತಮ್ಮ ನಿಲುವು ಯಾವುದೇ ರೀತಿ ದಸರಾ ಪರವಾಗಿರಲಿ, ಎಪ್ಪತ್ತೆರಡರಲ್ಲಿ ನಮ್ಮ ಸಂವಿಧಾನದಲ್ಲಿ ರಾಜ್ಯಕ್ಕೆ ಕೊಟ್ಟಿರುವಂಥದ್ದು ವಿಶೇಷ ಹಕ್ಕುಗಳನ್ನು ರದ್ದು ಮಾಡಿ ಶ್ರೀಮನ್ ಜಯಚಾಮರಾಜ ಒಡೆಯರ್ ಅವರು ತೀರ್ಮಾನ ಮಾಡಿದ್ರು. ಅರವತ್ತೊಂಬತ್ತರಲ್ಲೇ ಅವರು ತೀರ್ಮಾನ ಮಾಡಿದ್ರು. ಅರಮನೆ ಒಳಗಡೆನೆ ಅಲ್ಲಿ ಶಮಿ ಮರ ಇದೆ, ಅಲ್ಲಿಗೆ ಒಂದು ಮೆರವಣಿಗೆ ನಡೆಯುತ್ತೆ, ಅಲ್ಲೇ ನಮ್ಮ ಪೂಜೆ ಆಯ್ತಾ ಮುಗಿಯೋದು ಅಲ್ಲೇನೆ ಅಂತ ಅವ್ರು ತೀರ್ಮಾನ ಮಾಡಿ ಎಪ್ಪತ್ತೆರಡರಿಂದ ಎಪ್ಪತ್ತೊಂಬತ್ತುವರೆಗೆ ಯಾವುದೇ ರೀತಿಯ ಮೆರವಣಿಗೆ ಇರಲಿ. ಎಪ್ಪತ್ತೊಂಬತ್ತರಿಂದ ದೇವರಾಜ ಅವರು ಇನ್ನು ನಾವೇ ಮಾಡ್ತೀವಿ ಅಂತ ದಸರಾ ಮೆರವಣಿಗೆ, ಪಬ್ಲಿಕ್ ದಸರಾ ನಾವು ಮಾಡ್ತೀವಿ. ದಿನದ ಸಾರ್ವಜನಿಕ ಆಚರಣೆ, ಸಾರ್ವಜನಿಕ ವೇದಿಕೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮತ್ತೆ ಕೊನೆ ದಿನ ಮಹಾರಾಜರು ಕೂತ್ಕೊಂಡು ಶಮಿ ಮರಕ್ಕೆ ಹೋಗಿ ಶಮಿ ಮರದಲ್ಲಿ ಪೂಜೆ ಸಲ್ಲಿಸುವಂಥದ್ದು ವಿಜಯಯಾತ್ರೆ ಇದೆ, ಅದು ಜಂಬೂ ಸವಾರಿಯಾಗಿ ಅದು ಒಂದು ದಸರಾ ಮೆರವಣಿಗೆಯಾಗಿ ಪರಿವರ್ತನೆ. ಮತ್ತು ತಾಯಿ ಚಾಮುಂಡೇಶ್ವರಿಯ ಒಂದು ವಿಗ್ರಹವನ್ನು ಅಲ್ಲಿ ಅಂಬಾರಿಯಲ್ಲಿ ತೋರಿಸಿ ಅವ್ರು ಪ್ರದರ್ಶನ ಮಾಡಿ ಅಲ್ಲಿ ಬನ್ನಿ ಮಂಟಪ ಬರ್ಬೋದು. ಅಲ್ಲೇ ಇದರ ಬ್ಯಾಕ್ ಗ್ರೌಂಡು ಬೆಟ್ಟ ಇರ್ಬೋದು ಎಲ್ಲಾನು ಕೂಡ ಒಂದು ಧಾರ್ಮಿಕ ಹಿನ್ನೆಲೆ. ನಮ್ಮ ತಾಯಿಯವರು ಬಹುಶಃ ನೀವು ಎಲ್ಲರೂ ಗಮನಿಸಿರ್ಬೋದು, ಅವ್ರು ಹೇಳಿದ್ರು ನಮ್ದು ಧಾರ್ಮಿಕ ಆಚರಣೆ ಅರಮನೆಯದು, ಸರ್ಕಾರದ್ದು ಸಾಂಸ್ಕೃತಿಕ ಆಚರಣೆ. ಭಾರತೀಯ ಸಂಸ್ಕೃತಿ, ಭಾರತೀಯ ಒಂದು ಇತಿಹಾಸ ಎಲ್ಲನೂ ಕೂಡ ಭಾರತೀಯ ಧರ್ಮದಿಂದನೇ ಉದ್ಭವ. ಆ ಭಾವನೆಗೆ ಧಕ್ಕೆ ಕೊಡದೇನೆ ನೀವು ನಡ್ಕೊಳ್ಳಿ ಅಂತ ನಮ್ಮ ಆಗ್ರಹ. ದಸರಾ ಅಂತ ಒಂದು ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ನಡ್ಕೊಳ್ಬೇಕಾಗಿ ಆಗಿರೋದು ನಮ್ಮ ಆಗ್ರಹ ಅಷ್ಟೆ.
ಬೇರೆ ಬೇರೆ ಪ್ರದೇಶಗಳು, ಬೇರೆ ಬೇರೆ ಸಂಸ್ಕೃತಿಗಳು, ಆದರೆ ಮನಸ್ಸು ಒಂದೇ. ಇದೇ ಕನ್ನಡಿಗನ ಅಸ್ತಿತ್ವದ ಗುರುತಾಯಿತು. ಇತ್ತೀಚೆಗೆ ಮೈಸೂರಿನ ಮಹಾರಾಜರಾದ Yaduveer Krishnadatta Chamaraja Wadiyar ಅವರು ತಮ್ಮ ಪ್ರಜೆಗಳಿಗೆ ಒಂದು ಸುಂದರ ಸಂದೇಶವನ್ನು ನೀಡಿದ್ದಾರೆ. ಅವರು ತಮ್ಮ ವಿನಯಶೀಲ ವ್ಯಕ್ತಿತ್ವದಿಂದಲೇ ಹೇಳ್ತಾರೆ, ನಮ್ಮ ಇತಿಹಾಸ ತಿಳಿದುಕೊಳ್ಳೋದು ಅಂದರೆ ನಮ್ಮ ಆತ್ಮವನ್ನು ಅರಿತುಕೊಂಡಂತೆ ಅಂತ. ಅವರು ಹೇಳಿರೋ ಮತ್ತೊಂದು ಮಾತು ಇಂದು ಸಾಮಾಜಿಕ ಮಾಧ್ಯಮಗಳಲ್ಲಿ ತುಂಬಾನೇ ಚರ್ಚೆಯಾಗ್ತಿದೆ. It's not unity in diversity, it's diversity in unity ಅಂತ.
ಗಂಗರು ಇರ್ಬೋದು, ಅದ ನಂತರ ಕದಂಬರು ಇರ್ಬೋದು, ಅದ ನಂತರ ಹೊಯ್ಸಳರು ಇರ್ಬೋದು, ವಿಜಯನಗರ ಸಾಮ್ರಾಜ್ಯ, ನಂತರ ನಮ್ಮ ವಂಶದವರು ಕೂಡ ನೋಡಕ್ ಹೋದ್ರೆ ಯಾವಾಗ್ಲೂ ಸಹ ಕನ್ನಡ ಅಧಿಕೃತ ಭಾಷೆನೇ. ಕನ್ನಡ ಮೂಲಕನೇ ರಾಜ್ಯವನ್ನು ನಡೆಸ್ತಾ ಇದ್ರು. ಕನ್ನಡನೇ ಅದಕ್ಕೆ ಮೂಲ, ಇಲ್ಲಿ ಮೂಲ ಭಾಷೆ ಮತ್ತೆ ಇಲ್ಲಿ ಸ್ಥಳೀಯರ ಒಂದು ಸಾಮಾನ್ಯ ಭಾಷೆನೂ ಕೂಡ ಅಂತ ಗುರುತಿಸಲಾಗಿತ್ತು. ಇತಿಹಾಸದ ಒಂದು ಪುಟಗಳಲ್ಲಿ ಗೊತ್ತಿರೋ ಹಾಗೆ ಎಲ್ಲಾನು ಕೂಡ ವಿಭಜನೆ ಆಗ್ತಾ ಒಂದ್ಸತಿ ಹೊಂದಾಣಿಕೆ ಆಗ್ತಾ ಇತ್ತು, ಇನ್ನೊಂದ್ಸತಿ ವಿಭಜನೆ ಆಗ್ತಾ ಮುಂದುವರಿತಾ ಬಂತು. ಆದ್ರೆ ಯಾವಾಗ್ಲೂ ಸಹ ಕನ್ನಡಿಗರು ಒಂದಾಗಿ ಕನ್ನಡ ಸಮುದಾಯವನ್ನು ಮುಂದುವರಿತಾ ಬಂತು. ಮತ್ತೆ ಯಾವಾಗ್ಲೂ ಸಹ ನಮ್ಮ ಭಾರತದಲ್ಲಿ ವೈವಿಧ್ಯತೆ ಬಗ್ಗೆ ಮಾತಾಡ್ತಾರೆ, ಆ ವೈವಿಧ್ಯತೆಯಲ್ಲಿ ಏಕತೆ ಇದೆ ಅಂತ. ಆದ್ರೆ ನಿಜಕ್ಕೂ ನಮ್ಮ ಭಾರತದಲ್ಲಿ ಆ ಏಕತೆಯಲ್ಲಿ ವೈವಿಧ್ಯತೆ ಇರೋದು. There is not diver unity in diversity. From that unity comes diversity. ಅದು ಬಹಳ ಮುಖ್ಯವಾಗಿ ನಾವು ಅರ್ಥ ಮಾಡ್ಕೋಬೇಕಾಗಿದೆ.
ಕನ್ನಡಿಗರು ಇವತ್ತು ಎಲ್ಲರೂ ಒಂದಾಗಿದ್ದೀವಿ ಅಂದ್ರೆ ಆ ಭಾವನೆ ಯಾವಾಗ್ಲೂ ಸಹ ಇತ್ತು. ಅದನ್ನ ನಾವು ವ್ಯಕ್ತಪಡಿಸುವುದು ಭಾಷಣೆಯಲ್ಲಿ ಅಥವಾ ವಿವರಿಸುವುದು ಎಲ್ಲಕ್ಕಿಂತ ಸುಲಭವಾಗಿ ನಮ್ಮ ರಾಜ್ಯದ ಒಂದು ಗೀತೆಯಲ್ಲೇ ಇದೆ. ಜೈ ಭಾರತ ತನ್ಯ ತನುಜಾತೆ ಜೈ ಹೇ ಕರ್ನಾಟಕ ಮಾತೆ ಅಂದ್ರೆ ಅಂದ್ರೆ ಭಾರತಾಂಬೆದ ಗರ್ಭದಲ್ಲೇ ಕನ್ನಡಾಂಬೆ ಹುಟ್ಟಿರೋದಂತ. ಆ ಭಾವನೆ ಯಾವಾಗ್ಲೂ ಸಹ ಕನ್ನಡದಲ್ಲಿ, ಕನ್ನಡಾಂಬೆಯಲ್ಲಿ, ಕನ್ನಡಿಗರಲ್ಲಿ ಬಂದಿರತಕ್ಕಂಥದ್ದು. ಏಕೀಕರಣದ ಹೋರಾಟ ಅಧಿಕೃತವಾಗಿ ಒಂದು ನಕ್ಷೆಯಲ್ಲಿ ನಾವು ಒಂದಾಗಬೇಕು. ಆದ್ರೆ ಅದಕ್ಕೂ ಮುಂಚೆನೂ ಕನ್ನಡಿಗರು ಒಂದಾಗಿದ್ರು. ಆ ಭಾರತಾಂಬೆಗೆ ತಕ್ಕ ಒಂದು ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥ ಒಂದು ಸಮುದಾಯ ಕರ್ನಾಟಕ, ಕನ್ನಡಾಂಬೆ ಅಂತ ವೇದಿಕೆ ಮೂಲಕ ಬಹಳ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೀನಿ ನಾನು.
ಇದರ ಅರ್ಥ ಇಷ್ಟೇ ಸ್ನೇಹಿತರೆ, ಇಲ್ಲಿಯವರೆಗೆ ನಾವೆಲ್ಲ ಹೇಳ್ತಿದ್ದಿದ್ದು ವೈವಿಧ್ಯತೆಯಲ್ಲಿ ಏಕತೆ ಅಂತ. ಆದರೆ ಮಹಾರಾಜರು ಹೇಳೋದು ಏಕತೆಯಿಂದ ವೈವಿಧ್ಯತೆ ಅಂತ. ಅರ್ಥಾತ್ ನಾವು ಎಲ್ಲರೂ ವಿಭಿನ್ನರು, ಆದರೂ ನಮ್ಮ ಹೃದಯ ಒಂದು. ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ನಾಡು ಒಂದೇ ಆತ್ಮದಿಂದ ಬಂಧಿತವಾಗಿದೆ. ಮಹಾರಾಜರು ತೋರಿಸಿದ ಈ ಮಾದರಿ ನಮಗೆ ಒಂದು ಪಾಠ ಕೊಡ್ತದೆ. ಅಹಂಕಾರವಲ್ಲ, ವಿನಯವೇ ನಿಜವಾದ ಶಕ್ತಿ. ಮಾತಲ್ಲ, ಮಾನವೀಯತೆಯೇ ರಾಜಧಾನಿಯ ಅಳತೆ. ಮೈಸೂರು ಸಾಮ್ರಾಜ್ಯದ ಈ ಇತಿಹಾಸ ಇಂದು ನಮ್ಮೊಳಗೆ ಜೀವಂತವಾಗಿದೆ. ಅದನ್ನು ಉಳಿಸೋ ಜವಾಬ್ದಾರಿ ಕೂಡ ನಮ್ಮದೇ ಅಲ್ವಾ?
ಇತಿಹಾಸ ಹೇಳುವುದು ಭೂತಕಾಲದ ಕಥೆಯಲ್ಲ, ಅದು ವರ್ತಮಾನಕ್ಕೆ ದಾರಿ ತೋರಿಸುವ ಬೆಳಕು. ನಾವು ಕನ್ನಡಿಗರು, ನಾವು ಕರ್ನಾಟಕದ ಶಕ್ತಿ, ನಾವು ನಮ್ಮ ಪರಂಪರೆಯ ಸೈನಿಕರು. ಇದಾಗಿತ್ತು ಇವತ್ತಿನ ಸಂಚಿಕೆ. ಮತ್ತೆ ಬರ್ತೀನಿ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ ತೃಪ್ತಿ ಬಸವರಾಜ್. ನೋಡ್ತಾ ಇರಿ ಬಿಬಿ ನ್ಯೂಸ್.